ಏನೋದು ಅಕ್ಕ ಕಪ್ಪೆ ಹತ್ರ ಹತ್ತು ರೂಪಾಯಿ ಇದೆ ಹೆಣ್ಕೋಕ್ ಸಿನಿಮಾ ನೋಡೋಣ ನನಗೆ ಆ ಸಿನಿಮಾ ಬೇಡ ಕಡ್ರು ಈ ಸಿನಿಮಾನೇ ಸಾಕು ಈ ಸಿನಿಮಾನ ಇಲ್ಲಿ ಆ ಸಿನಿಮಾ ನಿಮ್ ಮೇಷ್ಟ್ರು ಬಳಿಗೆ ಹೆಂಗಸ್ರಾಗ ಅವ್ರೆ ಅಡ್ಗೆ ಮಾಡ್ಕೋತಾವ್ರಿ ಅದೇ ಒಂದು ಸಿನಿಮಾ ಇದ್ದಾಗಿದೆ ಮೇಷ್ಟ್ರು ಅಡ್ಗೆ ಮಾಡ್ತಾರ ಹ್ಮ್ ಜೋರಾಗಿ ಬರ್ತಾ ಇದೆ ನಡೀರಿ ಹೋಗೋಣ ಇಲ್ಲೇ ಆಟ ಆಡ್ತಿರೋದು ಕೈ ತೊಳ್ಕೊಂಡ್ ಬರ್ತೀನಿ

ಅಮ್ಮ ಇಲ್ಲಿ ಯಾರು ಅಮ್ಮ ಎಲ್ಲ ಏನಿದು ಬೆಂಡೆಕಾಯಿ ಬದ್ನೆಕಾಯಿ ಸಾರು ಸಾ ಹಬ್ಬ ನೀನೆ ಪುಣ್ಯವಂತ ಅಂತ ಸರಿ ಸರಿ ಸಾರ್ ಸ್ವಲ್ಪ ಅನ್ನ ಇದ್ರೆ ಹಾಕ್ತೀರಾ ಯೋ ನಾನೇ ತಿನ್ನೋದಕ್ಕೆ ಏನು ಇಲ್ದೆ ಇಲ್ಲಿ ಬಂದು ಕೂತಿದ್ದೀನಿ ಯಾರೋ ಪಾಪಿಗಳು ನಾನ್ ಮಾಡಿ ದಡಗಿನೆಲ್ಲ ಕತ್ಕೊಂಡು ಹೋಗ್ಬಿಟ್ರು ಸುಮ್ನೆ ಹೋಗಯ್ಯ ತಲೆ ತಿನ್ಬೇಡ ಸ್ವಲ್ಪ ಚಿಕನ್ ಇದ್ರೆ ಹಾಕಿ ಸಾರ್ ಚಿಕನ್ ಹ್ಮ್ ನಾನ್ ತಲೆ ತಿನ್ಬೇಡ ಹೋಗು ಹೋಗ್ಲಿ ಚಾಪ್ಸ್ ಆದ್ರೆ ಕೊಡಿಸಾ ಸ್ವಲ್ಪ ಯೋ ನಾನು ಮೇಸ್ಟ್ ಕಣಯ್ಯ ಚಾಪ್ ಪೀಸ್ ಇದೆ ಚಾಪ್ಸ್ ಇಲ್ಲ ತಿಂತೀಯ ತಲೆ ತಿನ್ಬೇಡ ಒಟ್ಟೋಗು ಏನಾದ್ರೂ ಇದ್ರೆ ಸ್ವಲ್ಪ ನನ್ನ ಮಗನೇ ಹೊಟ್ಟೆವರು ಅಲ್ಲಿ